ಬಂದು ನನಗೆ ಮಿಸ್ಸಾಗಿ ಏಟ್ ಮಾಡಿತ್ತು.
ಏಟ್ ಮಾಡ್ತು.
ಆದ್ರೆ ಏನಪ್ಪ ಅಂದರೆ ಸುಮಾರು ಜನ ನಾನು ಬದುಕಲ್ಲ ಅಂತ ಅಂದಿದ್ರು. ಅಂತ ಹೊರ್ತೂರು ಸಂತೋಷ ಅವ್ರು ಇಟ್ಟಿರೋದು.
ಬಾಲಕೃಷ್ಣ ಅಂತ ಇದಕ್ಕೆ ಹೆಸರು ಅಣ್ಣ.
ಬಾಲಕೃಷ್ಣ ಅಂತ. ಇದು ಆಲ್ರೆಡಿ ದನಿಗೆ ಬಿಡ್ತಾ ಇರೋದು.
ಅಣ್ಣ.
ನಮ್ಮ ಮೋನಿಣ ಅಂದ್ಬಿಟ್ಟು ದೊಡ್ಡವ್ರಿಗೆ ಮೋನಿಣ ಅಂತ ಒಂದು ಕರ ಬಿಟ್ಟವ್ರೆ, ಅಲ್ಲಿ ದನಿ ಬಿಡ್ತಾವ್ರೆ.
ಹಾಂ.
ತಿರುಗಿ ಇಲ್ಲಿ ಕನಕಪುರದ ಒಡಕೆ ದೊಡ್ಡಿ ಅಂತ ಅಲ್ಲೊಂದಿದೆ, ಅಲ್ಲೊಂದು ಕರ ಬಿಡ್ತಾವ್ರೆ. ಆದಷ್ಟು ನಮ್ಮ ಕಣ್ಣಿಗೆ ನಾವು ನಾಲ್ಕೈದು ಕಾಣ್ತಾವೆ, ಇದ್ದವೆಲ್ಲ ಹೊರಗೆ ದನಿಗೆ ಬಿಡ್ತಾವ್ರೆ.
ಹಾಂ, ಬೀಜಕ್ಕೂ ಆಗವೆ ಅಣ್ಣ.
ಆಲ್ರೆಡಿ ಬೀಜ ಬಿಟ್ಟವ್ರಣ್ಣ.
ಬೀಜಕ್ಕೆ ಬಿಟ್ಟವೆ ಅವೇ. ಹಾಂ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಿಮ್ಮನ್ನ ಕರ್ಕೊಬಂದಿರೋ ಜಾಗ ಬಂದು ಮೆಣಸಿಗನಹಳ್ಳಿ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲಿ ಓರೆ ಸೋಮೇಗೌಡರು ಮತ್ತು ಅವ್ರ ಮಕ್ಕಳು ಓರಿ ಕಟ್ಟೋದ್ರಲ್ಲಿ ತುಂಬ ಫೇಮಸ್ಸು. ಅವ್ರ ಪರಿಚಯ ಮಾಡಿಕೊಂಡು ಓರಿಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಕೇವಲ ಮಾಹಿತಿ ಮತ್ತು ಓರಿಗಳ ಪರಿಚಯ ಮಾಡಿ ರೈತರು ಪರಿಚಯ ಮಾಡೋ ಉದ್ದೇಶವಾಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಕೇಳಿ ಓರಿ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ.
ಅಣ್ಣ. ನಾವು ಮೆಣಸಿನಹಳ್ಳಿಯವರು, ಹೋರಿ ಸೋಮಣ್ಣವ್ರ ಮಗ ಸಿದ್ದರಾಜ್ ಅಂದ್ಬಿಟ್ಟು, ಚನ್ನಪಟ್ಟಣ ತಾಲೂಕು, ವಿರೂಪಾಕ್ಷಪುರ ಹೋಬಳಿ, ಮೆಣಸಿನಹಳ್ಳಿ ಗ್ರಾಮ.
ಅಣ್ಣ. ಅಣ್ಣ, ನೀವು ಎಷ್ಟು ವರ್ಷದಿಂದ ಅಣ್ಣ ಓರಿಗಳೆಲ್ಲ ಕಟ್ತಾ ಇದ್ದೀರ ಅಣ್ಣ ನಿಮ್ಮ ಮನೇಲಿ?
ಅಣ್ಣ, ನಮ್ಮ ಗೌಡ್ರು ತಾತಿ ಕಟ್ತಿದ್ರಂತೆ, ನಾಲ್ಕು ಕಣ್ಣು ನಮ್ಮ ತಾತ ಕಟ್ತಿದ್ರು, ನಮ್ಮ ಅಪ್ಪ ಕಟ್ತಾವ್ರೆ, ನಾವು ಕಟ್ತಾಯಿದ್ವಿ.
ಅಣ್ಣ. ಮೂರ್ದ ಐದನೇ ತಲೆ ಅಣ್ಣ.
ನಮ್ಗೆ ಐದನೇ ತಲೆ. ಐದು.
ಮುಂದಕ್ಕೆ ನಿಮ್ಮ ಮಕ್ಳು ಮಾಡ್ತಾರ ಅಣ್ಣ? ಇಂಟ್ರೆಸ್ಟ್ ಐತೆ ಅಣ್ಣ ಇವ್ರಿಗೂ?
ಹಾಂ, ಇಂಟ್ರೆಸ್ಟ್ ಅದೇ ಅಣ್ಣ, ಇಂಟ್ರೆಸ್ಟ್ ಅದೇ ಅಣ್ಣ.
ಇಂಟ್ರೆಸ್ಟ್ ಐತೆ ಅಣ್ಣ. ಅಣ್ಣ, ನೀವು ಯಾವ್ಯಾವ ಓರಿ ಕಟ್ಟಿದ್ದೀರ ಅಣ್ಣ ಇಲ್ಲಿ ಗಂಟ? ಎಷ್ಟು ಓರಿ ಕಟ್ಟಿರ್ಬೋದು ಅಣ್ಣ ನಿಮ್ಮ ಇದಕ್ಕೆ?
ಏ ಲೆಕ್ಕ ಇಲ್ಲ ಅಣ್ಣ, ಲೆಕ್ಕ ಇಲ್ಲ, ಎಷ್ಟು ಕಟ್ಟಿದ್ದೀನಿ ಗೊತ್ತಿಲ್ಲ, ಲೆಕ್ಕ ಅಂತಿಲ್ಲ.
ಲೆಕ್ಕ ಇಲ್ವಣ್ಣ? ಹಾಂ ಅಣ್ಣ.
ಈಗ ಏನಪ್ಪ ಅಂದರೆ ಒಂದು 4 ವರ್ಷ ಇವನು ಜಾಸ್ತಿ ಮಡಿಕೊಂಡಿರ್ದು.
ಇದಣ್ಣ.
2-4 ವರ್ಷದಿಂದ ಇವೇ ಅಣ್ಣ.
ಓಕೆ ಅಣ್ಣ.
ಇದು ಬಂದು 2018ರ ಬಂದದ್ದು ನಮಗೆ 50,000 ಕೊಟ್ಟು ತಗೊಂಡಿದ್ದು.
ಅಣ್ಣ. ಓ ಓಕೆ ಅಣ್ಣ. ಇವಾಗ ಎಷ್ಟು ಓರಿ ಕಟ್ಟಿ ಮೇಂಟೈನ್ ಮಾಡ್ತಾ ಇದ್ದೀರಾ ಅಣ್ಣ ನೀವು?
ಈ ಮೂರು ಅಣ್ಣ, ಮೂರುವರೆ ಅಣ್ಣ.
ಮೂರು ಓರಿ ಅಣ್ಣ. ಓಕೆ ಅಣ್ಣ, ಓರಿಗಳ ಬಗ್ಗೆ ತಿಳಿಸ್ಕೊಡಿ ಅಣ್ಣ ಒಂದೊಂದಾಗಿ, ಮೂರು ಓರಿ ಬಗ್ಗೆನೂ ಅಣ್ಣ.
ನಮ್ಮ ಊರಿಗೆ ಏನಪ್ಪ ಅಂದ್ರೆ ಮೊಖ ಈ ಥರ ಇರಬೇಕು, ಎರಡೇ ನಾಮ ಇರಬೇಕು, ಕಿರ್ಗೊಂಬ ಆಗ್ಬೇಕು, ಸಣ್ಣಗೊಂಬ ಆಗ್ಬೇಕು, ಏನೋ ಕೊಳ್ಳಿ ಥರ ಇರಬೇಕು, ಈ ಗುಂಡಿಗೆ ಬಾಗಿ ಇರಬೇಕು, ಯಾವುದೇ ಕಡೆ ಸುಳಿ ಪಳಿ ಇರಬಾರ್ದು.
ಅಣ್ಣ ಇದಾ ಅಣ್ಣ. ಅಣ್ಣ.
ಬಣ್ಣ ಹಿಂಗೆ ಒಂದಿರ್ಬೇಕಣ್ಣ, ರೂಪಾಯಿ ಬಣ್ಣ ಒಂದಿರ್ಬೇಕಣ್ಣ, ರೂಪಾಯಿ ಬಣ್ಣ ಕಾಲಿನ ಕಂಬ ಚೆನ್ನಾಗಿರ್ಬೇಕಣ್ಣ.
ಓಕೆ ಅಣ್ಣ.
ಬಾಲ ಏನಾನ ಆಲ್ರೆಡಿ ಸಣ್ಣ ಇರಬೇಕು. ಚಾವಟಿ ಹೆಂಗಿದ್ರೆ ಭಾಳ ಊರಿಗೆ ಏಳು ಮಾಸ್ತ ಬಣ್ಣ ಇದ್ದರೆ.
ಆ ಕಡೆ ನೋಡ್ಕೊಂಬ
ಆಮೇಲೆ ಬಾಲ ಏನಪ್ಪ ಅಂದರೆ ಭಾಳ ಸಣ್ಣ ಇರ್ಬೇಕು, ಬಾಲ ಸಣ್ಣ ಇರಬೇಕು, ಬಣ್ಣ ರೂಪಾಯಿ ಬಣ್ಣ ಇರ್ಬೇಕಣ್ಣ.
ಅಣ್ಣ.
ಊರಿಗೆ ಈ ಲಕ್ಷಣ ಇದ್ದರೆ ಚಂದ ಅಣ್ಣ.
ಅಣ್ಣ, ಇದು ಯಾವ ಓರಿ ಬ್ಲಡ್ ಲೈನ್ ಅಂತ ಏನೋ ಗೊತ್ತಣ್ಣ?
ಗೊತ್ತಿಲ್ಲ ಅಣ್ಣ.
ನೀವು ನಿಮ್ಮ ಮನೇಲಿ ತಂದು ಎಷ್ಟು ವರ್ಷ ಆಯ್ತಣ್ಣ ಇದು ನಿಮ್ಮ?
ನಾವು ತಂದೆ ಅಣ್ಣ 2018ರ ಬಂದು ನಮ್ಗೆ ಕರ ಕರಿ ನಿಂತಾವು ಇದೇನಂತಾವು ಅಣ್ಣ.
ಅಣ್ಣ. ಎಲ್ಲಿಂದ ತಂದಿದ್ದಣ್ಣ ನೀವು ಇದನ್ನು?
ಇದು ಬಂದು ಕನಕಪುರ ತಾವು ಸಾಧನಹಳ್ಳಿದು, ಅಲ್ಲಿಂದ ಜೋಡುಗಟ್ಟೆಗೆ ಹೋಗಿತ್ತು, ಅಲ್ಲಿಂದ ನಾವು ತಗೊಬಂದು ಮೇಂಟೈನ್ ಮಾಡ್ತೇವೆ ಅಣ್ಣ.
ಅಣ್ಣ. ಹಾಂ, ನೀವು ತಗೊಬಂದು ಮೇಂಟೈನ್ ಮಾಡ್ತೀರ. ಓಕೆ ಅಣ್ಣ, ಇದಕ್ಕೆ ಹೆಸ್ರೇನ ಇಕ್ಕಿದ್ದೀರಣ್ಣ?
ಅಣ್ಣ ಬಾಲಕೃಷ್ಣ ಅಂತ ಹೊರ್ತೂರು ಸಂತೋಷ ಅವ್ರು ಇಟ್ಟಿರೋದು, ಬಾಲಕೃಷ್ಣ ಅಂತ ಹೆಸರು ಇಟ್ಟಿದ್ದಾರೆ.
ಬಾಲಕೃಷ್ಣ ಅಂತ ಇದಕ್ಕೆ ಹೆಸರಣ್ಣ. ಅಣ್ಣ, ಕರ ಕಟ್ಟೋದಣ್ಣ ಎಷ್ಟು ಕರ ಇಲ್ಲ ಕರ ಬಿದ್ದಾವಣ್ಣ?
ಈಗೆಲ್ಲ ಅಣ್ಣ ಈ ಕೈ ಆಲ್ರೆಡಿ ದನಿ ಬಿಡ್ತಾ ಇರೋದು.
ಅಣ್ಣ.
ನಮ್ಮ ಮೋನಿಣ ಅಂದ್ಬಿಟ್ಟು ದೊಡ್ಡವ್ರಿಗೆ ಮೋನಿಣ ಅಂತ ಒಂದು ಕರ ಬಿಟ್ಟವ್ರೆ, ಅಲ್ಲಿ ದನಿ ಬಿಡ್ತಾವ್ರೆ.
ಹಾಂ
ತಿರುಗಿ ಇಲ್ಲಿ ಕನಕಪುರದ ಒಡಕೆ ದೊಡ್ಡಿ ಅಂತ ಅಲ್ಲೊಂದಿದೆ, ಅಲ್ಲೊಂದು ಕರ ಬಿಡ್ತಾವ್ರೆ.
ಆದಷ್ಟು ನಮ್ಮ ಕಣ್ಣಿಗೆ ಒಂದು ನಾಲ್ಕೈದು ಕಾಣ್ತಾವೆ, ಇದ್ದವೆಲ್ಲ ಹೊರಗೆ ದನಿಗೆ ಬಿಡ್ತಾವೆ.
ಹಾಂ, ಬೀಜಕ್ಕೂ ಆಗವೆ ಅಣ್ಣ?
ಹಾಂ, ಆಲ್ರೆಡಿ ಬೀಜ ಬಿಟ್ಟವ್ರಣ್ಣ.
ಬೀಜಕ್ಕೆ ಬಿಟ್ಟವೆ ಅವೇ ಅಲ್ಲೇ?
ಹಾಂ, ಬೀಜಕ್ಕೆ ಬಿಟ್ಟವ್ರಣ್ಣ ಆಲ್ರೆಡಿ ಅಣ್ಣ, ಬೀಜಕ್ಕೆ ಬಿಡ್ತಾವ್ರಣ್ಣ.
ಹಾಂ ಅಣ್ಣ.
ಹ್ಞೂ
ಎತ್ಕೋ ಅಂದರೆ ಬೀಜಕ್ಕೂ ಆಯ್ತವೆ, ಎತ್ಗೂ ಆಯ್ತವ, ಎರಡಕ್ಕೂ ಆಯ್ತವೆ ಅಣ್ಣ.
ಹಾಂ, ಎರಡಕ್ಕೂ ಆಯ್ತಾವ ಕಣ. ಹ್ಞೂ ಹ್ಞೂ ಕರ ಬೀಳ್ತಾವಣ್ಣ.
ಒಳ್ಳೆ ಕರ ಕಟ್ತಾ ಇದೆ
ಯಾವುದೇ ಕಾರಣಕ್ಕೆ ಲೋಕಲ್ ಬಿದ್ದಿರಬೇಕು ಒಂದು ಕಾಲು ಭಾಗ, ಆದ್ರೂ ಒಳ್ಳೆ ತಳಿಲಣ್ಣ, ಒಳ್ಳೆ ಕರ ಬಿದ್ದಾವಣ್ಣ.
ಅಣ್ಣ. ಟಾಪ್ ಕರ ಬೀಳ್ತವೆ.
ಟಾಪ್ ಕರ ಬಿದ್ದಾವಣ್ಣ.
ನೋಡಿದ್ಯಾ ಅಣ್ಣ ದೊಡ್ಡೇರಿ ಮೋಹನ್ ಅಣ್ಣ ಅವ್ರದ್ದು ಇದಕ್ಕೆ ಬಿದ್ದಿರೋದೇ ಅಣ್ಣ ಅದು?
ಹಾಂ, ತಿರ್ಗಣ್ಣ ಒಂದು ಈಗೊಂದು ಹೋಗಿತ್ತು ಗಂಗವಾಡಿ ಈರಣ್ಣ ಅರ್ಥಕ್ಕೆ, ಈ ಊರಿಗೆ ಹುಟ್ಟಿದ್ದೆ.
ಅಣ್ಣ
ಏನು ತೀರೋಗ್ಬಿಡ್ತದೆ ಕರ ಅದು, ಇದು ಅದು ಈ ಊರಿಗೆ ಹುಟ್ಟಿದ್ವಿ.
ಒಳ್ಳೆ ಕರಗಳು ಕಟ್ತಾ ಇದಣ್ಣ.
ಹಾಂ, ಕರ ಬಿದ್ದಾವ, ಒಳ್ಳೆ ಕರ ಬಿದ್ದಾವಣ್ಣ.
ಅಣ್ಣ ಎಷ್ಟೋ ಸ್ವಲ್ಪ ತೋರಿಸ್ಬೋದಣ್ಣ?
ಹ್ಞೂ, ಕಡೆ ಅಣ್ಣ ಈಗ.
ಕಡೆನಣ್ಣ? ಕಡೆ ಏನು ತೋರಿಸ್ತೀರಣ್ಣ?
ಹ್ಞೂ, ಕಡೆ ಅಣ್ಣ.
ಕಡೆಯಲ್ಲದೆ.
ಹಾಂ, ಕಡೆ ಇಲ್ಲ ಅಣ್ಣ, ಕಡೆ ಕೆಡ್ಗದಣ್ಣ.
ಹಾಂ ಅಣ್ಣ, ತಿಂಡಿ ಎಲ್ಲ ಹೆಂಗೆ ತಿಂತದಣ್ಣ ಇವಾಗ?
ಅಣ್ಣ ತಿಂಡಿ ಚೆನ್ನಾಗಿ ತಿಂತದಣ್ಣ.
ಚೆನ್ನಾಗಿ ತಿಂತದಣ್ಣ ಅಣ್ಣ.
ರಾಯ ಬೂಸ ಚಕ್ಕೆ ಬೂಸ ಎಲ್ಲ ಕೊಡ್ತೀವಿ ನಾವು. ನಾವೇನು ಎಲ್ಲರಂಗೆ ನಾವೇನು ಬೆಣ್ಣೆ ತುಪ್ಪನ ಕೊಡ್ತಾಯಿಲ್ಲ ಅಣ್ಣ. ಇರೋದು ನಮ್ಮ ಮನೇಲಿ ಹಾಲು ಹಾಲು ಕೊಡ್ತೀವಿ. ಅದು ಬಿಟ್ಟರೆ ರಾಯ ಬೂಸ ಚಕ್ಕೆ ಬೂಸ ಹುಳ್ಳಿ ಕಾಳು ನುಚ್ಚು ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಅಣ್ಣ.
ಹಾಂ ಅಣ್ಣ, ಇವಾಗ ಯಾರನ್ನ ಬರೋರಿಗೆ ಅಣ್ಣ ಯಾವ ಊರಿಗೆ ಕೇಳೋದು ಬಿಡ್ಕೊಟ್ಟಿರ್ತೀರಣ್ಣ?
ಯಾವ್ದು ಕೇಳಿದ್ರು ಬಿಟ್ಕೊಡ್ತೀವಿ ಅಣ್ಣ.
ಅವ್ರು ಯಾವ್ದು ಕೇಳ್ತಾರೋ ಅದು ಅಣ್ಣ ಸೆಲೆಕ್ಷನ್.
ಯಾವ್ದು ಕೇಳಿದ್ರು ಬಿಟ್ಕೊಡ್ತೀವಿ ನಾವು.
ಹಾಂ ಹ್ಞೂ
ಇದನ್ನೇ ಬಿಡ್ಬೇಕು ಅಂತ ಏನಿಲ್ಲ ಅಣ್ಣ, ಅವ್ರು ಯಾವ್ದು ಕೇಳಿದ್ರು ಬಿಟ್ಕೊಡ್ತೀವಿ ಅಣ್ಣ.
ಓಕೆ ಅಣ್ಣ. ಕರಿದ ಮೇಲೆ ಈಗ ಹಸಿ ಮೇಲೆ ಜೋರಾಗತ್ತಣ್ಣ ಇವಾಗ?
ಹ್ಞೂ, ಜೋರಾಗದ ಅಣ್ಣ.
ಜೋರಾಗತ್ತೆ ಅಣ್ಣ.
ಜೋರಾಗಿದ್ದೋದ್ಕಡೆ ಮಡಿಕೊಂಡಿರ್ದಣ್ಣ, ಜೋರಾಗಿಲ್ಲ ಅಂದ್ರೆ ಮಡಿಕೋದಿಲ್ಲ ಅಣ್ಣ ಅವ್ರಣ್ಣ.
ಓಕೆ ಅಣ್ಣ. ಹಾಂ ಬಂದಿರಣ್ಣ, ಆಗ ಓರಿ ಬಗ್ಗೆ ತಿಳಿಸ್ಕೊಡಿ.
ಈ ಓರಿ ಬಂದು ಕರ್ಣ ಅಂತ ಹೆಸರಿಟ್ಟಿರೋದು, ಕರ್ಣ ಅಂತ ನಮ್ಮ ಹೊರ್ತು ಸಂತೋಷ ಅವ್ರು ಇಟ್ಟಿರೋದು.
ಕರ್ಣ ಅಣ್ಣ.
ಇದೇನಪ್ಪ ಇದು ಕೊಟ್ಟಿರೋ ಕರ ಸುಮಾರು ಕರ ಅವೆ.
ಅಣ್ಣ
ಆಲ್ರೆಡಿ ಇದಕ್ಕೆ ಬೆಟ್ಮಗಳದೊಂದು ಕರ ಅದೆ, ಒಳ್ಳೆ ಕರ. ಏಳಲ್ಲಾರು ಭಾರಿ ಒಳ್ಳೇದು. ಇದು ಕೊಟ್ಟಿದ್ದಿ ಅದು, ಇದು ಕೊಟ್ಟಿದ್ದೀ ಅಣ್ಣ.
ಇದು ಕೊಟ್ಟಿರೋದಣ್ಣ. ಇದು ಎಲ್ಲಿಂದ ತಂದಿದ್ದಣ್ಣ?
ಇದು ಬಂದಿದ್ದು ಬೆಟ್ಮುಗಳದು, ಬೆಟ್ಮುಗಳಿಂದ ನುಣ್ಣೂರು ಇನ್ಸ್ಪೆಕ್ಟ್ರಿಗೆ ಹೋಗಿತ್ತು. ಅವ್ರ ತಂದು ನಾವು ತಂದೋಣ.
ಯಾವ ಬ್ಲಡ್ ಲೈನ್ ಅಂತ ಗೊತ್ತಣ್ಣ?
ಇದು ಗೊತ್ತಿಲ್ಲ ಅಣ್ಣ, ಇದು ಗೊತ್ತಿಲ್ಲ.
ಇದು ಗೊತ್ತಿಲ್ವ ಅಣ್ಣ? ಅಣ್ಣ ಇದು ಗೋಪುರ ಸ್ವಲ್ಪ ಜಾಸ್ತಿ ಗಾತ್ರ ದೊಡ್ಡದೈತೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಹೌದಣ್ಣ, ಸಣ್ಣ ಆಯ್ತಣ್ಣ.
ಹಾಂ
ಈಗ ಓರಿ ಬೆಳೆದಂಗೆಲ್ಲ ಬೆಳೆದಂಗೆಲ್ಲ ದಪ್ಪ ಆಯ್ತಣ್ಣ ಗೋಪುರ.
ಅಣ್ಣ, ಗೋಪುರ ಹೆಂಗಿದ್ರೆ ಚಂದ?
ಅಣ್ಣ ಗೋಪುರ ಸಣ್ಣಗಿರ್ಬೇಕಣ್ಣ.
ಸಣ್ಣ ಇರಬೇಕು.
ಗೋಪುರ ಸಣ್ಣಗಿದ್ರೆ ಮಾತ್ರ ಚಂದ.
ಹಾಂ
ಗೋಪುರ ದಪ್ಪ ಇದ್ರೆ ಏನಪ್ಪ ಅಂದರೆ ಕತ್ತು ತುಂಡೆ ಕಾಣ್ತದೆ, ತುಂಡೆ ಕಾಣ್ತದೆ ದಪ್ಪ ಇದ್ದರೆ.
ಕತ್ತುಂಡ ಕಾಣಿಸ್ತದೆ. ಹಾಂ
ಮೊದಲೇ ಸಣ್ಣಕ್ಕಿದ್ದಾಗ ಕತ್ತು ಉದ್ದ, ಕೊಳ್ಳು ಉದ್ದ ಕಾಣ್ತಿತ್ತು.
ಅಣ್ಣ
ಈ ಗೋಪುರ ದಪ್ಪ ಆದಮೇಲೆ ಕೊಳ್ಳು ತುಂಡ ಕಾಣ್ತದೆ.
ಓಕೆ. ಇದು ಅಣ್ಣ ಹಳ್ಳಿಕಾರು, ಇದು ಪ್ಯೂರ್ ಹಳ್ಳಿಕಾರು.
ಹಾಂ, ಪ್ಯೂರ್ ಹಳ್ಳಿಕಾರಣ್ಣ, ಪ್ಯೂರ್ ಹಳ್ಳಿಕಾರ ನಾವು ಮಡಗುದಣ್ಣ.
ಓಕೆ ಅಣ್ಣ. ಅಣ್ಣ
ಪ್ಯೂರ್ ಅಮೃತ್ ಮಾಲ್ಗಣ್ಣ ಕೊಳ್ಳು ಬರ್ತಾವಣ್ಣ.
ಹಾಂ
ಈ ಪ್ಯೂರ್ ಹಳ್ಳಿಕಾರ್ಗೆ ಯಾವುದೇ ಕಾರಣಕ್ಕೆ ಕೊಳ್ಳು ಬರೋದಿಲ್ಲ ಅಣ್ಣ.
ಹಾಂ ಇದು ಕರ ಕಟ್ತಾ ಅಣ್ಣ ಚೆನ್ನಾಗಿ.
ಹ್ಞೂ
ಎಷ್ಟು ಎಲ್ಲಾರು ಕರ ಬಿದ್ದಿರೋ ಈ ಸುತ್ತಲಲ್ಲಿ, ನಿಮ್ಮ ಸುತ್ತಲಲ್ಲಿ ನೋಡಿದ್ದೀರಣ್ಣ?
ಅಣ್ಣ, ಈಗ ನಮ್ಮ ಸುತ್ತಲೂ ಯಾವಿಲ್ಲ ಅಣ್ಣ, ಎಲ್ಲ ಸಣ್ಣ ಕರಿನಲ್ಲಿ ಮಾರ್ಕೊಬಿಡ್ತಾರೆ.
ಹಾಂ ಹೊರಗಡೆ ಅವೇ
ಹಾಂ, ಹೊರಗಡೆ ಇವೆ ಅಣ್ಣ, ಹೊರಗಡೆ ಇವೆ ಅಣ್ಣ. ಆಲ್ರೆಡಿ ರನ್ನಿಂಗಲ್ಲಿ ಇರೋದ್ರಣ್ಣ. ಈಗ ಬೆಟ್ಟ ಮಾಡೋದು ಆಲ್ ರನ್ನಿಂಗ್ ಅದೇ ಬಿಡ್ತಾವ್ರೆ.
ರನ್ನಿಂಗ್ ಅದ.
ಹ್ಞೂ, ಬಿಡ್ತಾರೆ. ಇದೆಲ್ಲ ಎತ್ತು ಪತ್ರ ಮಾಡ್ಕೊಬಿಡ್ತಾರೆ.
ಹಾಂ ಇದಕ್ಕೆ ಎಷ್ಟಣ್ಣ ಏಜು?
ಹ್ಞೂ,
ಎಷ್ಟಲ್ಲು
ಇದು ಕಡೆ ಕೆಡ್ಕದಣ್ಣ, ಇದು ಕೆಳ ಕೆಡ್ಕದಣ್ಣ.
ಇದು ಕಡೆ ಕೆಡುವುದ ಅಣ್ಣ? ತಿಂಡಿ ಅಣ್ಣ?
ಇದು ರಾಯ ಬೂಸ, ಚಕ್ಕೆ ಬೂಸ, ಹುಳ್ಳಿ ನುಚ್ಚು ಎಲ್ಲ ಮಿಕ್ಸ್ ಮಾಡ್ಬಿಡ್ತೀವಿ ಅಣ್ಣ.
ಅಣ್ಣ
ಒಂದು ನಾಲ್ಕೈದು ಥರ ಮಿಕ್ಸ್ ಮಾಡ್ಬಿಟ್ಟು ಕೊಡ್ತೀವಣ್ಣ.
ಹಾಂ ಅಣ್ಣ, ಮೇವೆಲ್ಲ ಯಾವ ಥರ ಹಾಕ್ತೀರಣ್ಣ ಹೂಗ?
ಮಾಮೂಲಿ ಈಗ ಹಸ್ರು ಹಾಕ್ತೀವಣ್ಣ, ಹಸ್ರು ಹಾಕ್ತೀವಿ, ಹುಳ್ಳಿಕಾಯಿ ಹಾಕ್ತಾಯಿದ್ದೀವಿ.
ಹಾಂ
ಬೇಸಿಗೆಯಲ್ಲಿ ನೆಲ್ಲುಲ್ಲು ಪಲ್ಲುಲ್ಲು ಹಾಕ್ಕೊಂಡು ಮೇಂಟೈನ್ ಮಾಡ್ತೀವಿ. ಹಾಂ, ಈಗ ಹೌದು ಹೌದು ಹೌದಣ್ಣ.
ಬೇಸಿಗೆಯಲ್ಲಿ ಅಂದರೆ ಬೇಸಿಗೆಯಲ್ಲಿ ಬೇರೆ, ಚಳಿಗಾಲದಲ್ಲಿ ಬೇರೆ ಥರ ಮೇವು ಹಾಕ್ತೀರಣ್ಣ?
ಈಗ ಹಸ್ರು ಭಾಗದಲ್ಲಿ ಅಣ್ಣ ಮೇವದ ಹಸಿರು ಇರ್ತದೆ ಹಾಕ್ತೀವಿ.
ಹಾಂ ಒಣಲು.
ಬೇಸಿಗೆಯಲ್ಲಿ ಒಣದ್ ಬರ್ತದಲ್ಲ, ಒಣದ್ ಹಾಕ್ತೀವಿ.
ಸರಿ ಅಣ್ಣ. ಅಣ್ಣ ನಿಮಗೆ ಒಂದು ಹಸಿನಿಂದ ಏಟಾಗಿತ್ತು ಅಂತ ಕೇಳಿದಣ್ಣ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಆಯ್ತಣ್ಣ.
ಹಾಂ ಹೇಳ್ರಿ ಅಣ್ಣ ಹಂಗೆ. ಅಣ್ಣ
ನಾನು ಬೆಳಗಿನ ಜಾವ ಕಟಾಕ್ಬೇಕಾದ್ರೆ ಬೈ ಮಿಸ್ ಆಗ್ಬಿಟ್ಟು ಬಿಟ್ಬಿಟ್ಟೆ.
ಅಣ್ಣ
ಅದು ಒಂದು ಒಂದು 20 ಮೀಟ್ರಷ್ಟು ದೂರದಲ್ಲಿ ನಾನು ಹೊರ್ಟೋಗ್ಬಿಟ್ಟು ಹೋದಾಗ ಅದು ನನ್ನೇ ಹಿಂಬಾಸ್ಕೊ ಬಂದು ನನಗೆ ಮಿಸ್ಸಾಗಿ ಏಟ್ ಮಾಡಿತ್ತು.
ಹಾಂ, ಏಟ್ ಮಾಡ್ತು
ಆದ್ರೆ ಏನಪ್ಪ ಅಂದರೆ ಸುಮಾರು ಜನ ನಾನು ಬದುಕಲ್ಲ ಅಂತ ಅಂದಿದ್ರು. ಆದ್ರೂ ದೇವ್ರ ಭಾಗದಿಂದ ನಾನು ಬಸವದೇಯಿಂದ ನಾನು ಉಳ್ಕೊಂಡೆ.
ಅಣ್ಣ. ಅದು ನೀವು ಹಂಗೂ ಮಡಿಕೊಂಡಿದ್ದೀರ ಅಣ್ಣ, ಅದು ಏಟ್ ಮಾಡಿ
ಆದರೂ ಮಡಿಕೊಂಡಿದ್ದೀನಣ್ಣ. ಯಾಕೆಂದರೆ ಒಳ್ಳೆ ತಳಿ, ಬ್ಲಡ್ ಏನು ಚೆನ್ನಾಗದೆ, ಕರ ಚೆನ್ನಾಗಿ ಬೀಳ್ತವೆ, ದೃಷ್ಟಿಗೆ ಅಣ್ಣ ಮಾರಬಾರ್ದು ಅಂತ ಮಡಿಕೊಂಡಿದ್ದೀನಣ್ಣ. ಸುಮಾರು ಜನ ಹೇಳಿದ್ರು, ಓ ಆದಿರುವಂಥ ಓರಿ ಮಡಗಬೇಡ ಮಾರು ಅಂದರು. ಆದ್ರೂ ಅಣ್ಣ ಈಗ ಸುಮಾರು ಜನ ಈಗ ಮಕ್ಳುಗಳೇ ಅಪ್ತಿರು ಹೊಡ್ಬಿಡ್ತಾರೆ ಅಂದ್ಬಿಟ್ಟು ನಾವು ಬಿಸಾಕೋಕ್ಕಾಗೋದಿಲ್ಲ ಅವ್ರನ್ನ.
ಮಾಡು ಆಗೋದು ಅಣ್ಣ,
ಅದಕ್ಕೋಸ್ಕರ ಇದನ್ನ ಮಡಿಬೇಕ ಅಂದ್ಬಿಟ್ಟು ಇದನ್ನ ಇಲ್ಲೇ ಇರಲಿ ಅಂದ್ಬಿಟ್ಟು ಮಡಿಕೊಂಡಿದ್ದೀವಿ ಅಣ್ಣ ನಾವು.
ಮಡಿಕೊಂಡಿದ್ದೀರ ಅಣ್ಣ.
ಹೌದಣ್ಣ.
ಅಂದರೆ ಅಣ್ಣ ಆ ಓರಿ ಇನ್ನೊಂದು ಓರಿ ಐತೆ, ಅದ್ರ ಬಗ್ಗೆ ಸ್ವಲ್ಪ ಹಂಗೆ ತಿಳಿಸ್ಕೊಡಿ ಅಣ್ಣ ಈ ಓರಿ ಬಗ್ಗೆ.
ಅಣ್ಣ ಇದು ನಮ್ಮ ಆನೆಕಲ್ಲು ವಿಜಯವ್ರು ಕೊಡ್ಸೋದು ಇದು.
ಅಣ್ಣ
ಇದೇನು ನಮ್ಮ ತಳಿ ಅಂತ ಅಂತಾರೆ, ನಮ್ಗಂದು ಗೊತ್ತಿಲ್ಲ. ಅವ್ರಂತ ಅಂದರು ನಿಮ್ಮ ತಳಿನಿ ಅಂತ ಅಂದರು. ಅದು ನಮ್ಗೇನಪ್ಪ ಅಂದ್ರೆ ಆನೆಕಲ್ಲು ವಿಜಯವರು ಇದು ಕೊಡ್ಸಿದ್ದು. ಯಾಕೆ ಇದು ಬಕ್ರಿ ಹಬ್ಬದಲ್ಲಿ ಸಾವಿರಕ್ಕೆ ಹೋಯ್ತದ, ಸಾವಿರಗೆ ಕಸಾಯ ಖಾನೆಗೆ ಹೋಯ್ತದ ಕರ ಇದು.
ಅಣ್ಣ ಅಣ್ಣ
ಆ ಕರ ಉಳಿಸಿ ನಮ್ಗೆ ಕೊಟ್ಟಂಥ ವಿಜಯ್ ಕುಮಾರ್ ಅವರು.
ಅಣ್ಣ ಅಂದರೆ ಉಳ್ಸ್ಕೊಂಡಿದ್ದೀರ ಅಣ್ಣ.
ಉಳಿಸ್ಕೊಂಡಿದ್ದೀವಿ ಅಣ್ಣ.
ಇದು ಹಸಿ ಹೋಯ್ತಾ ಬರ್ತದ ಅಣ್ಣ?
ಹಸಿ ಬಿಡ್ತಾವೆ, ಕ್ರಾಸಿಂಗ್ ಮಾಡ್ತೇವೆ ಅಣ್ಣ.
ಕ್ರಾಸಿಂಗ್ ಚೆನ್ನಾದ ಈ ತಳಿ ಅಣ್ಣ.
ಚೆನ್ನಾಗದ ಅಣ್ಣ, ತಳಿ ಚೆನ್ನಾಗದ ಅಣ್ಣ, ಎಲ್ಲ ಚಂದ ಕಣ.
ಅಣ್ಣ ಇದು ಎಷ್ಟೆಲ್ಲ ಐತಣ್ಣ ಇದು?
ಈಗ ಎರಡಲ್ಲ ಅಣ್ಣ, ಈಗ ಎರಡಲ್ಲ ಅಣ್ಣ.
ಇನ್ನೂ ಎರಡಲ್ಲು.
ಈ ಅಂಡು ಕುಂಡಿಲ್ಲಣ್ಣ, ಕೊಳ್ಳೆಲ್ಲ ಚಂದನಣ್ಣ, ಏನು ಯಾವುದು ಮಾತಾಡೋಂಗಿಲ್ಲ ಕಣ.
ಹಾಂ,
ಆದ್ರೇನಪ್ಪ ಅಂದರೆ ಇದಕ್ಕೆ ಜೀವದಾನ ಮಾಡಿರುವಂಥವ್ರು ವಿಜಯ್ ಕುಮಾರ್ ಅವರು.
ವಿಜಯ ಅಣ್ಣ ಅವರು. ಅಣ್ಣ ಇದು ಹಿಂಗಿದ್ರೆ ಬಿಳಿ ಬಣ್ಣ ಬಿಡ್ಕತ್ತದೆ ಅಂತಾರೆ, ನಿಜ ಅಣ್ಣ ಇದು ತೆರೆ ಇದ್ರೆ?
ಹೌದಣ್ಣ. ಈ ತೆರೆ ಇದ್ರೆ ಅಣ್ಣ ಫುಲ್ಲು ಬರ್ತದೆ ಅಣ್ಣ, ವೈರು ವೈಟ್ ಬಂದ್ಬಿಡ್ತದೆ.
ಹಾಂ, ಓಕೆ ಅಣ್ಣ. ಈಗ ನಾವು ವೀಡಿಯೋ ಮಾಡಿ ಹಾಕಿರ್ತೀವಿ, ನೀವು ವೀಡಿಯೋ ಮಾಡಿ ವ್ಯೂಸ್ ತಗೋತೀರಾ, ನೀವು ಒಂದು ಹೊಸ ಕಟ್ರಿ ಅಂತಾರೆ ಅಣ್ಣ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹ್ಞೂ
ಇವಾಗ ನಾವು ವೀಡಿಯೋ ಮಾಡಕ್ಕೆ ಬಂದಿರ್ತೀವಿ ಅಣ್ಣ, ನಮ್ಮದು ಇದೊಂದು ಕಲೆ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರ?
ಈಗೆಲ್ಲ ಅಣ್ಣ. ಹೌದಣ್ಣ.
ನೀವೇ ಒಂದು ಹೊಸ ಕಟ್ ಮಾಡು ಅಂತಾರಲ್ಲ ಅಣ್ಣ, ಅವ್ರಿಗೇನು ಹೇಳ್ತೀರಾ
ಅಯ್ಯ ಆಗತ್ತಣ್ಣ. ಏನಪ್ಪ ಅದು ನಡ್ದು ಬಂದಿರ್ಬೇಕಣ್ಣ ಅದು.
ಅಣ್ಣ?
ಈಗ ನಮ್ಮ ನಡ್ದು ಬಂದು ನಾವು ಕಟ್ತಾ ಇದ್ದೀವಿ.
ಹಾಂ,
ಈಗ ನಿಮಗೆ ಒಂಥರ ಕಲೆ ಇದೆ, ನೀವು ಅದನ್ನೇ ಮಾಡೋಕೆ ಹೊರತು ನಮ್ಮ ಕೆಲಸ ನಿಮ್ಮ ಕಡೆ ಮಾಡೋಕೆ, ನಿಮ್ಮ ಕೆಲಸ ನಮ್ಮ ಕೈಲಿ ಮಾಡೋಕೆ ಆಗೋದಿಲ್ಲ ಅಣ್ಣ.
ಅಕ್ಕ ಅವ್ರು ಕಮೆಂಟ್ ಮಾಡ್ತಾರೆ ಅಣ್ಣ, ಸುಮ್ಮ ಸುಮ್ಮನೆ ನಮಗೆ ಬೈತಾರೆ ಅಣ್ಣ ಈಗ ವೀಡಿಯೋ ಮಾಡೋರಿಗೆ.
ಅಣ್ಣ ಕಮೆಂಟ್ ಮಾಡೋರು ಅಂತಾರೆ ಏನಾದ್ರು ಬ್ಯಾಡ್ ಬ್ಯಾಡ್ ನ್ಯೂಸ್ ಕೊಡ್ತಾರೆ.
ಅವ್ರಿಗೆ
ಏನಪ್ಪ ಅಂದರೆ ಕುತ್ಕೊಂಡು ಆಡ್ದಾನೆ ಇರುವಂಥವ್ರು ಬ್ಯಾಡ್ ನ್ಯೂಸ್ ಕೊಡ್ತಾರೆ ಹೊರತು ನಾವು ಆ ಮಾತು ಆಡಬಾರ್ದು ನಿಮಗೆ. ಯಾಕೆಂದರೆ ನೀವು ನಮ್ಗೆ ಒಳ್ಳೇದು ಮಾಡ್ತಾಯಿದೆ ಹೊರತು ನಿಮಗೆ ನಾವು ಆ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಬಾರ್ದು ನಾವು.
ಹಾಂ
ಯಾಕೆಂದರೆ ನಿಮ್ಮ ಕೈಲಿ ನೀವು ನಿಮ್ಮದೇ ಒಂಥರ ದಾರಿ, ನಮ್ಮದೇ ಒಂಥರ ದಾರಿ. ನಾವು ಒಂದಿದ್ರೆ ಇನ್ನೂ ನಾಲ್ಕು ಕಟ್ಕೋಬೋದು. ಪಾಪ ನಿಮ್ಮ ಕೈಲಿ ನೀವು ಸಾಕು ಆಗೋದಿಲ್ಲ ಪಾಪ. ನಿಮ್ಗೇನಪ್ಪ ಅಂದರೆ ನಿಮ್ಮದೇ ಒಂದು ವೃತ್ತಿ ಇರ್ತದೆ, ಆ ವೃತ್ತಿ ನೀವು ಮಾಡಲೇಬೇಕು.
ನಾವು ಮಾಡ್ತಾ ಇರ್ತೀವಣ್ಣ.
ನಿಮ್ಮ ವೃತ್ತಿ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ.
ಈಗ ಅಣ್ಣ ಇದು ನಾವು ಒಂಥರ ಸೇವೆ ಮಾಡ್ದಂಗೆ ನೀವು ಈ ಥರ ಸೇವೆ ಮಾಡ್ತಾ ಇದ್ದೀರಾ, ನಾವು ಜನಕ್ಕೆ ಪರಿಚಯ ಮಾಡಿ ನಾವು ಈ ಥರ ಸೇವೆ ಮಾಡ್ತಾ ಇದ್ದೀವಿ
ಹೌದಣ್ಣ. ಈಗ ನಾವು ಇದು ನಾವು ಬಸಪ್ಪನಿಗೆ ಈ ಥರ ಸೇವೆ ಮಾಡ್ತಾಯಿದ್ದೀವಿ, ನೀವು ಜನ ಕಾಣೋಂಗೆ ಮಾಡ್ಕೊಡ್ತಾ ಇದೀರಿ.
ಅಣ್ಣ. ಎಷ್ಟೋ ರೈತರು ಗೊತ್ತಿಲ್ದಿರೋನೆಲ್ಲ ನಾವು ಪರಿಚಯ ಮಾಡ್ಕೊಡ್ತಾ ಇದೀವಿ.
ಹೌದು.
ಹಳ್ಳಿ ಹಳ್ಳಿಗೆ ಹೋಗಿ ನಾವು ಯಾರು ದೊಡ್ಡ ದೊಡ್ಡ ಹೋಯ್ತಾ ಇಲ್ಲ ಅಣ್ಣ.
ಈಗ ನಮ್ಮ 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 ಊರಿಗೆ ನೋಡಬೇಕು ಅಂತ ಅಂದರೆ ಊರಿಗೆ ಬರಬೇಕಾಯ್ತು.
ಹ್ಞೂ ಅಣ್ಣ,
ಇವತ್ತು ನಿಮ್ಮ ಮುಖಾಂತರ ಮನೆ ಕುತ್ಕೊಂಡೇ ನೋಡ್ತಾರೆ.
ಕುತ್ಕೊಂಡು ನೋಡ್ತಾರೆ,
ಏನು ಎಲ್ಲಿಗೂ ಹೋಗ್ಬೇಕಾದೇನಿಲ್ಲ, ನೀವು ಮನೆ ಕುತ್ಕೊಂಡೇ ನೋಡ್ತಾರೆ. ಈ ಥರ ಮೆಣಸ್ಕೊಳ್ಳಿ ಊರು ಹಿಂಗವೆ ಅಂತ ಅಂದರೆ ಅಲ್ಲೇ ನೋಡ್ಬೋದು, ಇಲ್ಲಿ ಬರುವಂಗಿಲ್ಲ. ಮೊದ್ಲೇನಪ್ಪ ಬಂದು ನೋಡ್ಕೋಬೇಕಾಗಿತ್ತು.
ಬಂದು ನೋಡ್ಕೊಂಡು ಹೋಗ್ಬೇಕಿತ್ತು ಅಣ್ಣ.
ಹೌದಣ್ಣ.
ಯಾರ್ಯಾರು ನೆಗೆಟಿವ್ ಕಮೆಂಟ್ ಮಾಡ್ತೀರ ಅವ್ರಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು, ನೀವು ಮಾಡಂಗಿದ್ರೆ ಫೀಲ್ಡ್ ಗಿಲ್ದಿ ವೀಡಿಯೋ ಮಾಡಿ ಮಾಡಾಕ್ರಿ, ಸುಮ್ಮ ಸುಮ್ಮನೆ ಮಾತಾಡೋದಲ್ಲ.
ಮಾಡಿ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಬ್ಯಾಡ್ ನೀವು ಕಮೆಂಟ್ ಮಾಡ್ಕೋಬೇಡಿ ಯಾವ್ದೇ.
ಇಲ್ಲಿ ಬಂದು ಕಷ್ಟ ನೋಡಿ ಮಾಡಬೇಕು. ಏನಣ್ಣ?
ಒಳ್ಳೇದಕ್ಕೆ ಒಳ್ಳೇದನ್ನೇ ಮಾಡಿ, ಕೆಟ್ಟದಕ್ಕೆ ಬೇಕಾದ್ರೆ ಕೆಟ್ಟದನ್ನೇ ಮಾಡಿ ನೀವು.
ಮಾಡಿ. ನಾವ್ಯಾರು ದೊಡ್ಡ ಜನ ಅಂತ ಹೋಯ್ತಾನ, ಬಡ ರೈತರು ಯಾರ್ಯಾರು ಗುರುತಿಸಿ ವಿಡಿಯೋ ಮಾಡ್ತೀವಿ.
ಈಗ ಯೂಟ್ಯೂಬಲ್ಲಿ ನಿಮ್ಗೆ ನಾನು ಆಲ್ರೆಡಿ ಒಬ್ರು ನನಗೆ ಹೇಳಿದ್ರು, ನೀವು ಬರ್ತಾ ಇದೀನಿ ಕಣಪ್ಪ, ನಮಗೆ ಅಮೌಂಟ್ ಕೊಟ್ಟರು ಮಾತ್ರ ಬರ್ತೀವಿ ಅಂತ ಅಂದರು. ನೀವು ಬರಲೇಬೇಡಿ ಅಂತ ಅಂದೆ ನಾನು.
ಅಣ್ಣ.
ಆ ಥರ ಅಂಥವ್ರು ಬೇಕಾದ್ರೆ ನೀವು ಕಮೆಂಟ್ ಮಾಡಿ, ಹೆಂಗೆ ಬೇಕಾದ್ರೆ ಬ್ಯಾಡ್ ಬೇಕಾದ್ರೆ ಏನು ಮಾಡಿ, ನೀವು ಒಳ್ಳೆಯವ್ರಿಗೆ ನೀವು ಈ ಥರ ಮಾಡ್ಕೋಬೇಡಿ ನೀವು.
ನಾನು ಇಷ್ಟು ಜನ ರೈತರದ್ದು ವಿಡಿಯೋ ಮಾಡಿದ್ದೀನಿ, ಯಾರ ಹತ್ರನೂ ನೆಗೆಟಿವ್ ಕೇಳಿಲ್ಲ. ಯಾರ್ಯಾರು ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದೀರೋ ಅವರೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸುಮ್ಮನೆ ಕಮೆಂಟ್ ಮಾಡೋದು ಮುಖ್ಯ ಅಲ್ಲ, ಮಾಡಬೇಕು ನೀವು ಮಾಡಿ ಕೆಲಸ ಮಾಡಿ. ಕಮೆಂಟು ಮಾಡೋರೆಲ್ಲ ಕೆಲಸನ ಮಾಡೋದಿಲ್ಲ ಅಂತ ಜ್ಞಾಪನ ಇರಲಿ.
ಒಂದು ಬಸಪ್ಪನ ಸೇವೆ ಸೇವೆ ಮಾಡಿ ನೀವು.
ಹೌದು ಅಣ್ಣ. ಅಣ್ಣ ಬನ್ನಿ ಅಣ್ಣ, ನಿಮ್ಮ ಸಣ್ಣ ರನ್ನಿಂಗ್.
ಒಂದು ಬಸಪ್ಪ ಒಂದಂತ ಹಸು ಐತ್ರವ್ವ, ಆ ಹೊಟ್ಟೆ ಮಡಿಕೊಂಡಿದ್ದಣ್ಣ.
ಹಾಂ,
ಇದು ನಮ್ಮ ಮನೆಯ ಮಹಾಲಕ್ಷ್ಮಿ ಇದ್ದಂಗಿಲ್ಲ ಅಣ್ಣ ಇದು.
ಇದಣ್ಣ ಎಷ್ಟು ವಯಸ್ಸಣ್ಣ ಇದಕ್ಕೆ ಹಂಗಾರೆ ಈಗ?
ಇದಣ್ಣ. ಇದು ವಯಸ್ಸು ಗೊತ್ತಿಲ್ಲ ಅಣ್ಣ.
ಹಾಂ, 10ನೇ ಸೋಲು.
ಈಗ ಆಲ್ರೆಡಿ 10ನೇ ಕರ ಈಬೇಕಣ್ಣ ಇದು. 10ನೇ ಸೂಲು ಈಬೇಕು.
ಓರ್ಗಾರನ ಇದು? ಹೆಣ್ಗರ. ಹಾಂ, ಅದು?